ಗಂಜಿಗುಂಟೆ ಶಾಲೆಗಳ ಅಭಿವೃದ್ಧಿಗೆ ಮೀನಾಕ್ಷಿ ಫೌಂಡೇಶನ್ ಸಹಕಾರ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಮಹತ್ವದ ಹೆಜ್ಜೆ ಇಡಲಾಗಿದೆ. ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿರವರ ನೇತೃತ್ವದ ಮೀನಾಕ್ಷಿ ಫೌಂಡೇಶನ್ ಮತ್ತು ಪ್ರತಿಷ್ಠಿತ ಎಜಿಎಕ್ಸ್ ಸಂಸ್ಥೆಯ ಸಹಯೋಗದಲ್ಲಿ ಗಂಜಿಗುಂಟೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸುವುದರ ಜೊತೆಗೆ ಡಿಜಿಟಲ್ ಬೋರ್ಡ್ಗಳು ಮತ್ತು ಡೆಸ್ಕ್ಗಳ ವಿತರಣಾ ಕಾರ್ಯಕ್ರಮವನ್ನು ಶನಿವಾರ ಹಮ್ಮಿಕೊಳ್ಳಲಾಯಿತು. ಗಂಜಿಗುಂಟೆ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಶಕಗಳಿಂದ ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿನಿಯರು ಎದುರಿಸುತ್ತಿದ್ದ ಶೌಚಾಲಯ ಸಮಸ್ಯೆಗೆ ಕೊನೆಗೂ ಪರಿಹಾರ ದೊರಕಿದೆ. ಮೀನಾಕ್ಷಿ ಫೌಂಡೇಶನ್ ಮತ್ತು ಎಜಿಎಕ್ಸ್ ಸಂಸ್ಥೆಯ ಜಂಟಿ ಸಹಯೋಗದಲ್ಲಿ ಸುಸಜ್ಜಿತ ಶೌಚಾಲಯ ಕಟ್ಟಡ ನಿರ್ಮಾಣ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಅಧಿಕೃತ ಚಾಲನೆ ನೀಡಲಾಯಿತು. ಇನ್ನು ಇದೇ ವೇಳೆ ಗಂಜಿಗುಂಟೆ ಗ್ರಾಮದ ಜ್ಞಾನೋದಯ ವಿದ್ಯಾಸಂಸ್ಥೆಯ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಉದ್ದೇಶದಿಂದ ಡಿಜಿಟಲ್ ಬೋರ್ಡ್ಗಳು ಹಾಗೂ ಅಗತ್ಯ ಡೆಸ್ಕ್ಗಳನ್ನು ಶಾಲೆಗೆ ವಿತರಿಸಲಾಯಿತು. ಇನ್ನು ಆಧುನಿಕ ತಂತ್ರಜ್ಞಾನದಿಂದ ವಿದ್ಯಾರ್ಥಿಗಳ ಕಲಿಕೆಗೆ ಸಹಕಾರಿಯಾಗಲಿದೆ ಎಂದು ತಿಳಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು, ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳಲ್ಲಿ ಉನ್ನತ ಸಾಧನೆ ಮಾಡುವ ಸಾಮರ್ಥ್ಯವಿದೆ ಎಂದು ಹೇಳಿದರು. ಹೆಣ್ಣು ಮಕ್ಕಳ ನೈರ್ಮಲ್ಯ, ಗೌರವ ಹಾಗೂ ಸುರಕ್ಷಿತ ಸಮಾಜದ ಮೊದಲ ಆದ್ಯತೆಯಾಗಬೇಕು. ಸೌಲಭ್ಯಗಳ ಕೊರತೆಯಿಂದ ಮಕ್ಕಳು ಹಿಂದೆ ಉಳಿಯಬಾರದು ಎಂದು ಹೇಳಿದರು. ಇದೇ ಮಾದರಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಇನ್ನೂ ಹಲವು ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಗುರಿ ಹೊಂದಿರುವುದಾಗಿ ತಿಳಿಸಿದರು. ಎಜಿಎಕ್ಸ್ ಸಂಸ್ಥೆಯ ಸಿಟಿಒ ಕೃಷ್ಣ ರಾಂಡೆ ಮಾತನಾಡಿ, ಶಿಕ್ಷಣ ಅಂಕಗಳಿಗೆ ಮಾತ್ರ ಸೀಮಿತವಲ್ಲ, ಬದುಕನ್ನು ರೂಪಿಸುವ ಶಕ್ತಿಯಾಗಿದೆ. ಸರ್ಕಾರಿ ಶಾಲೆಗಳಿಂದ ಅನೇಕ ಸಾಧಕರು ಹೊರಬಂದಿದ್ದಾರೆ ಎಂದು ಹೇಳಿದರು. ಇನ್ನು ಮೀನಾಕ್ಷಿ ಫೌಂಡೇಶನ್ ನಡೆಸುತ್ತಿರುವ ಸಮಾಜಮುಖಿ ಕಾರ್ಯವನ್ನು ಶ್ಲಾಘಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಈ ಸಂದರ್ಭದಲ್ಲಿ ಎಜಿಎಕ್ಸ್ ಸಂಸ್ಥೆಯ ಕೃಷ್ಣ, ಕಲಾವಿದ ಅರುಣ್ ಕುಮಾರ್, ಬಿಆರ್ಪಿ ಮಂಜುನಾಥ್, ಸಿಆರ್ಪಿ ಭಾರತಿ, ಮುಖ್ಯ ಶಿಕ್ಷಕರಾದ ಕೆ ಶ್ರೀನಾಥ್, ನರೇಂದ್ರ ಬಾಬು, ಮೀನಾಕ್ಷಿ ಫೌಂಡೇಶನ್ನ ಮಂಜುಳಮ್ಮ, ಹರಿಕೃಷ್ಣ, ನಾಗೇಶ್, ರಮೇಶ್, ನಂದಕುಮಾರ್, ನರಸಿಂಹರಾಜು ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇಲ್ಲಿ ಆಗಸ್ಟ್ 15ಗೆ ಸರ್ ಇನ್ವೈಟ್ ಮಾಡಿದರು. ಇವ್ರ ಸ್ಕೂಲು ನ ಸಮಸ್ಯೆಗಳು ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆವಾಗ ಬಂದಿದ್ವಿ. ಇಲ್ಲಿ ವಾಶ್ರೂಮ್ಗಳಿಲ್ಲ, ಹೆಣ್ಮಕ್ಳು ತುಂಬ ಕಷ್ಟಪಡ್ತಾರೆ ವಾಶ್ರೂಮ್ಸ್ಗೆಲ್ಲ ಹೋಗ್ಲಿಕ್ಕೆ ಅಂತ ಹೇಳಿದ್ರು. ಆವಾಗ ನಾವು ಒಂದು ಭರವಸೆಯನ್ನು ಕೊಟ್ಟಿದ್ವಿ. ಇಲ್ಲಿ ನಾವು ಬಂದು ವಾಶ್ರೂಮ್ಸ್ ನಮ್ಮ ಕಂಪನಿ ಕಡೆಯಿಂದ ಮತ್ತು ನಮ್ಮ ಜೊತೆಯಲ್ಲಿ ಇರುವಂತಹ ಒಂದು AGX ಅನ್ನೋ ಕಂಪನಿ ನಮ್ಮ ಜೊತೆಯಲ್ಲಿ ಬಂದು ಈ ವಾಶ್ರೂಮ್ಸ್ಗೆ ಆಗುವಂಥ ಖರ್ಚು ವೆಚ್ಚಗಳನ್ನ ನಾವು ಇಬ್ಬರು ಭರಿಸ್ತೀವಿ ಅಂತ ಹೇಳ್ಬಿಟ್ಟು, ಈಗ AGX CTO, Chief Technical Officer Mister Krishna sir ಬಂದಿದ್ದಾರೆ. ಓಕೆ, ನಮ್ಮ ಜೊತೆಯಲ್ಲಿ. ಅದ್ರ ಜೊತೆಗೂ ಇನ್ನೂ ಬೇಜಾನ್, ಅಂದರೆ ಇನ್ನೂ ಕೆಲವೊಂದು ಸ್ಕೂಲ್ಗಳಲ್ಲೆಲ್ಲ ನಾವು ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದೀವಿ. ಇದನ್ನು ಫಸ್ಟ್ ಮುಗಿಸ್ಕೊಂಡು ಅಲ್ಲಿಗೆ ಬರೋಣ ಅಂತ ಇದ್ದೀವಿ. ಈಗ ಅವರು ಮೇಯ್ನ್ ನಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ರು ಈ ಥರ. ಬನ್ನಿ ಸರ್, ತುಂಬಾ ಹಿರಿಯರು ಈ
ಅವ್ರ ಅಪ್ಪನ ಕಾಲದಿಂದನೂ ಈ ಸ್ಕೂಲ್ಗೆ ತುಂಬಾ ಕೊಡುಗೆ ಕೊಟ್ಟಿದ್ದಾರೆ ಸರ್.
ಅದಕ್ಕೆ ಇಲ್ಲಿ ವಾಶ್ರೂಮ್ಸ್ಗೆ ತುಂಬಾ ಸಮಸ್ಯೆ ಇದೆ ಅಂತ ಹೇಳಿದ್ರು. ಇದನ್ನ ಫಸ್ಟ್ ನಾವು ಬಗೆಹರಿಸಬೇಕು ಅಂತ ಇಲ್ಲಿ ಈಗ ಗುದ್ಲಿ ಪೂಜೆ ಮಾಡಿದೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಹೆಣ್ಣು ಮಕ್ಕಳ ಕಷ್ಟ ಅವ್ರಿಗೂ ಅರ್ಥ ಆಗುತ್ತೆ. ಅವರು ತುಂಬಾನೇ ನಮಗೆ ಇನ್ಸ್ಪಿರೇಷನ್ ಆಗಿ, ಇಲ್ಲ ಫಸ್ಟ್ ಇದನ್ನ ಮಾಡಬೇಕು ಅಂತ ಅವರು ನಮಗೆ ಜೊತೆಯಲ್ಲಿ ಬಂದಿದ್ದಾರೆ.
ಇಲ್ಲ ಅಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಇಷ್ಟೊಂದು ಸ್ಟ್ರೆಂತ್ ಇರ್ಬೇಕಾದ್ರೆ ಇಲ್ಲಿ ಇಲ್ಲ ಅಂದ್ರೆ ನನ್ಗೆ ನಂಬಕ್ ಆಗ್ತಾ ಇಲ್ಲ. ಅದರಿಂದ ಅವ್ರ ಪ್ರಾಬ್ಲಮ್ ಗೊತ್ತಾಯ್ತು ನಮ್ಗೆ. ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಮಾಡೋಣ ಫಸ್ಟು. ಯಾಕಂದ್ರೆ ಈ ತರ ಇನ್ನು ಎಲ್ಲೆಲ್ಲಿ ಇದೆಯೋ ನಮಗೂ ಗೊತ್ತಿಲ್ಲ. ನಾವು ನೋಡ್ತಾ ಇದೀವಿ. ಇದಾದ್ಮೇಲೆ ಮತ್ತೆ ಯಾವ ತರ ಈ ತರ ಪ್ರಾಬ್ಲಮ್ ಇದೆ ಅಲ್ಲಿ ಮಾಡ್ಬೇಕು ಅಂತ ಫಸ್ಟ್ ಇದು ಕಂಪ್ಲೀಟ್ ಮಾಡೋಣ ಅನ್ಕೊಂಡಿದೀವಿ. ಮತ್ತೆ ಇದು ಕಟ್ಟೋದು ಮೇನ್ ಅಲ್ಲ, ಅದನ್ನ ಸ್ವಚ್ಛತೆ ಕಾಪಾಡ್ಕೊಂಡು ಹೋಗೋದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಅದರಿಂದ ಮತ್ತೆ ಬೇರೆ ಕಾಯಿಲೆಗಳು ಎಲ್ಲ ಇದಾಗಬಾರ್ದು. ಆದ್ರೂ ಮಕ್ಕಳಿಗೆ ಹೊಣೆ, ಅದು ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ತೀನಿ ಅಷ್ಟೇ.
ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯದ ಸಮಸ್ಯೆ ಇತ್ತು. ನರೇಗಾಯಿಂದ ಈಗಾಗಲೇ ಬಿಡುಗಡೆ ಆಗಿದ್ದರೂ ಸಹ ಕಾಮಗಾರಿ ವಿಳಂಬಗೊಂಡಿತ್ತು. ನಮ್ಮ ಮೂರ್ತಿ ಸರ್ ಅವ್ರನ್ನ ನಾವು ಈ ರೀತಿ ಆಗಸ್ಟ್ 15ಗೆ ಆಗಮಿಸಿದಾಗ ಅವರು ಇಲ್ಲಿ ಬಂದು ಇಲ್ಲಿನ ಸಮಸ್ಯೆಗಳನ್ನು ಆಲಿಸಿ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಅದರಂತೆ ಇವತ್ತು ಆಶ್ವಾಸನೆ ಈಡೇರಿಸಿದ್ದಾರೆ. ನಮ್ಮ ಸರ್ಕಾರಿ ಮಕ್ಕಳಿಗೆ ಈ ಶೌಚಾಲಯದ ಸಮಸ್ಯೆ ಇವತ್ತಿಗೆ ಕೊನೆಗೊಳ್ಳುತ್ತೆ ಅಂತ ಆಶಿಸ್ತಾ, ನರೇಗಾ ಕಾಮಗಾರಿ ಕುಂಠಿತಗೊಂಡಿರೋದ್ರಿಂದ ತುರ್ತಾಗಿ ಮಕ್ಕಳಿಗೆ ಸೌಲಭ್ಯ ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗೆ ಅವರು ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಶೌಚಾಲಯ ನಿರ್ಮಾಣಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ನೀವು ನಿಮ್ಮ ಬಗ್ಗೆ, ನಿಮ್ಮ ಶಿಕ್ಷಣ ಹಾಗೂ ನಿಮ್ಮ ಏಳಿಗೆ ಅಂದ್ರೆ ಯಾವುದೇ ಅಭ್ಯಾಸ, ಕೆಟ್ಟ ಅಭ್ಯಾಸಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಓದಿ ಮುಂದೆ ಬರೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಅದು ಒಂದು. ಎರಡನೇ ಕಾರ್ಯಕ್ರಮ, ಎರಡನೇದು ಏನ್ ಮಾಡ್ಬೇಕಂತಂದ್ರೆ, ನೀವು ಚೆನ್ನಾಗಿ ಓದಿ ನಿಮ್ಮ ಫ್ಯಾಮಿಲಿಯನ್ನು ನೋಡ್ಕೋತೀರ ಅಲ್ವಾ? ನಿಮ್ ತಂದೆ ತಾಯಿ, ಅಣ್ಣ ತಮ್ಮ ಇವ್ರನ್ನೆಲ್ಲ. ಇದು ಎರಡನೇದು ನೀವು ಜೀವನದಲ್ಲಿ ಮಾಡ್ಬೇಕಾಗಿರೋದು. ಮೂರನೇದು ಏನಂದ್ರೆ, ಸಮಾಜಕ್ಕೆ, ದೇಶಕ್ಕೆ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್.
ದೊಡ್ಡದಾಗೇ ಇರ್ಬೇಕಂತಿಲ್ಲ, ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ಗಳು ಬೇಕಾದಷ್ಟು ನಾವು ಮಾಡ್ಬೋದು. ಅದನ್ನ ಈ ಮೂರು ಇದನ್ನ ನೀವು ಮಾಡ್ಬೇಕು.
ಕೊಟ್ಟಂತಹ ಸ್ನೇಹಿತರಿಗೆ ನಮ್ಮ ಶಾಲೆಯ ಪರವಾಗಿ ಬನ್ನಿ ಮೇಡಮ್.